Siddharth ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಎಪ್ಪತ್ನಾಲ್ಕು. ಎಂದಿನಂತೆ ರತ್ನಿ ತನ್ನ ಅತ್ತೆಯ ಜೊತೆ ಬೆಳಗಿನ ಕೆಲಸವೆಲ್ಲವನ್ನು ಮುಗಿಸಿ ತನ್ನ ಅತ್ತೆ ಹಸುಗಳನ್ನು ಅಟ್ಟಿಕೊಂಡು ಹೊಲಕ್ಕೆ ಹೋದ ನಂತರ ಬದ್ರಿಗೆ ಊಟ ತೆಗೆದುಕೊಂಡು ತೋಟಕ್ಕೆ ಹೋಗಿ ಅವನ ಜೊತೆಯಲ್ಲೇ ತಾನೂ ಕೂಡ ಊಟ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಕಾಲ ಕಳೆದು ತನ್ನ ಅಭ್ಯಾಸದಂತೆ ತನ್ನ ತಾಯಿ ಮನೆಯ ಕಡೆಗೆ ಹೊರಡುತ್ತಾಳೆ. ರತ್ನಿ ಮನೆಗೆ ಬಂದ ತಕ್ಷಣ ರತ್ನಿಯ ತಾಯಿ ಅವಳಿಗೆ ಇಷ್ಟ ಎಂದು ಬಿಸಿ ಬಿಸಿ ಬಜ್ಜಿ ಬೋಂಡ ಮಾಡಿ ಕಾಫಿ ಜೊತೆಗೆ ಕೊಟ್ಟರು. ರತ್ನಿ ತನ್ನ ತಾಯಿ ಕೊಟ್ಟ ಬಿಸಿ ಬಿಸಿ ಬಜ್ಜಿ ಬೋಂಡವನ್ನು ಖುಷಿಯಿಂದಲೇ ಖಾಲಿ ಮಾಡಿ ನಂತರ ಪಕ್ಕದ ಮನೆಗೆ ಹೋಗಿ ಅಲ್ಲಿ ಇದ್ದ ಚಿಕ್ಕ ಮಕ್ಕಳ ಜೊತೆ ಹಳ್ಳಿಗುಳ್ಳಿ ಮನೆ ಆಟವಾಡುತ್ತಿರುತ್ತಾಳೆ. ಕೆಲವೊತ್ತು ಸುಮ್ಮನೆ ಆಡುತ್ತಿದ್ದವರು ಜಗಳವಾಡಲು ಶುರು ಮಾಡುತ್ತಾರೆ. ಆ ಕಾಯಿ ನನ್ನದು, ಈ ಕಾಯಿ ನನ್ನದು, ನೀನು ಮೋಸ ಮಾಡುತ್ತಿದ್ದೀಯಾ ಎಂಬ ಮಾತಿನಿಂದ ಶುರುವಾಗುತ್ತದೆ ಜಗಳ. ರತ್ನಿ ತನ್ನ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಚಿಕ್ಕ ಮಕ್ಕಳ ಜೊತೆ ಜಗಳಕ್ಕೆ ಇಳಿದಿರುತ್ತಾಳೆ. ಅವರ ಜೋರು ಜಗಳದ ಮಾತನ್ನು ಕೇಳಿಸಿಕೊಂಡ ರತ್ನಿಯ ತಾಯಿ ಕೋಪದಿಂದ ಮನೆಯ ಹೊರಗೆ ಬಂದು, ಏನೇ ರತ್ನಿ ನಿನಗೆ ಬಂದಿರೋದು, ನಿನಗೆ ಮದುವೆ ಆಗಿದೆ ಎಂಬ ನೆನಪಾದರೂ ಇದೆಯಾ ಇಲ್ಲವಾ? ನಿನ್ನ ವಯಸ್ಸೇನು, ಆ ಮಕ್ಕಳ ವಯಸ್ಸೇನು, ಅವರ ಜೊತೆ ಜಗಳಕ್ಕೆ ನಿಂತಿದ್ದೀಯಲ್ಲ, ವಯಸ್ಸಿಗೆ ತಕ್ಕನಾಗಿ ನಡೆದುಕೋ, ಹೋಗು ನಿನ್ನ ಅತ್ತೆಯ ಮನೆಗೆ, ಈ ಕಡೆ ಬರಬೇಡ ನೀನು ಎಂದು ಗದರುತ್ತಾರೆ ರತ್ನಿಯ ತಾಯಿ. ಈ ಮಾತು ರತ್ನಿಗೆ ದಿನ ಅಭ್ಯಾಸವಾಗಿ ಬಿಟ್ಟಿತ್ತು. ಅವಳು ತನ್ನ ತಾಯಿಯ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ತಾನು ಆಡಬೇಕಾದ ಆಟವನ್ನು ಪೂರ್ಣಗೊಳಿಸಿ ಗೆದ್ದ ಮೇಲೆ ಅವಳು ಮನೆಯ ದಾರಿ ಹಿಡಿದಿದ್ದು. ರತ್ನಿಯ ವರಸೆಗೆ ಅವಳ ತಾಯಿ ತಲೆ ಚೆಚ್ಚಿಕೊಂಡು ಇವಳಿಗೆ ಯಾವಾಗ ಬುದ್ಧಿ ಬರುತ್ತದೆಯೋ ಎಂದುಕೊಂಡು ಮನೆಯ ಒಳಗೆ ಹೋಗುತ್ತಾರೆ. ರತ್ನಿ ಮನೆಗೆ ಬಂದವಳು ಸೀದಾ ಕೊಟ್ಟಿಗೆಗೆ ಹೋಗುತ್ತಾಳೆ. ಏಕೆಂದರೆ ಒಂದು ವಾರದ ಹಿಂದೆ ಹುಟ್ಟಿದ ಕರುವನ್ನು ಮುದ್ದು ಮಾಡಲು. ಪುಟ್ಟ ಕರುವನ್ನು ಮುದ್ದು ಮಾಡಿ ಮುದ್ದು ಮುದ್ದಾಗಿ ಅದರ ಜೊತೆಗೆ ಮಾತನಾಡಿ ಹೋಗಲೆಂದು ಮೇಲೆದ್ದ ರತ್ನಿಗೆ ಕಣ್ಣು ಮಂಜಾದಂತಾಗಿ ಹೆಜ್ಜೆ ಮುಂದಿಡಲಾಗದೆ ಕುಸಿದು ಕುಳಿತು ಅಲ್ಲೇ ಕರುವಿನ ಪಕ್ಕ ಇದ್ದ ಕಟ್ಟೆಗೆ ಒರಗಿ ಕಣ್ಣು ಮುಚ್ಚುತ್ತಾಳೆ. ಅವಳು ಹಾಗೆ ಕುಸಿದು ಕುಳಿತು ಕಣ್ಣು ಮುಚ್ಚಿದ್ದನ್ನು ಮೂಕ ಪ್ರಾಣಿ ಕರು ನೋಡಿ ಅವಳ ಬಳಿ ಬಂದು ಅವಳ ಕೆನ್ನೆಯನ್ನು ನೆಕ್ಕುತ್ತದೆ. ಆದರೂ ರತ್ನಿಗೆ ಎಚ್ಚರವಾಗಲಿಲ್ಲ. ಇತ್ತ ಸಂಜೆಯ ಸಮಯ ಹಸುಗಳನ್ನು ಅಟ್ಟಿಕೊಂಡು ಮನೆಗೆ ಬಂದ ಕಮಲಮ್ಮ ತನ್ನ ಸೊಸೆ ತಾನು ಬಂದರೂ ಬಾರದಿರುವುದನ್ನು ಗಮನಿಸಿ, ಎಲ್ಲಿಗೆ ಹೋದಳು ಇವಳು ಎಂದುಕೊಂಡು ಹಸುಗಳನ್ನು ಅಲ್ಲೇ ಮನೆಯ ಮುಂದೆ ಕಟ್ಟಿ ಮನೆಯ ಒಳಗೆ ಹೋಗುತ್ತಾರೆ. ಕಮಲಮ್ಮನಿಗೆ ತನ್ನ ಸೊಸೆ ನೋಡುವ ಕಾತುರ. ಕಾರಣ ತಾನು ಸಂಜೆಯ ಸಮಯ ಬಂದಾಗ ತನ್ನ ಸೊಸೆ ಕುಣಿದುಕೊಂಡು ಓಡಿ ಬಂದು ಕಮಲಮ್ಮನ ಕೈಯಲ್ಲಿದ್ದ ಹಸುವಿನ ಹಗ್ಗವನ್ನು ಹಿಡಿದು ತಾನೇ ಕಟ್ಟುತ್ತಿದ್ದಳು. ನಂತರ ಮನೆಯ ಒಳಗೆ ಓಡಿ ಹೋಗಿ ಕಮಲಮ್ಮನಿಗೆ ನೀರು ತಂದುಕೊಡುತ್ತಿದ್ದಳು. ಇದು ಅವಳ ದಿನನಿತ್ಯದ ಕೆಲಸ. ಆದರೆ ಇವತ್ತು ತನ್ನ ಸೊಸೆ ಬಾರದಿರುವುದು ಕಮಲಮ್ಮನಿಗೆ ಆಶ್ಚರ್ಯ ತರಿಸಿತು. ನಂತರ ಕಮಲಮ್ಮ ಮನೆಯ ಒಳಗೆ ಬಂದು ತಾನೇ ಅಡುಗೆ ಮನೆಗೆ ಹೋಗಿ ನೀರನ್ನು ಕುಡಿದು ಸುಧಾರಿಸಿಕೊಳ್ಳಲು ಸೋಫಾದ ಮೇಲೆ ಕುಳಿತು ಎಲ್ಲೋ ತನ್ನ ತಾಯಿ ಮನೆಗೆ ಹೋಗಿದ್ದಾಳೆ ಎಂದುಕೊಂಡು ಸುಮ್ಮನಾಗುತ್ತಾರೆ. ನಂತರ ಬದ್ರಿಯು ಕೂಡ ಮನೆಗೆ ಬರುತ್ತಾನೆ. ಮನೆಗೆ ಬಂದ ಬದ್ರಿಯ ಕಣ್ಣು ಅರಸಿದ್ದು ತನ್ನ ಪುಟ್ಟ ಹೆಂಡತಿಯನ್ನೇ. ವಟವಟ ಎಂದು ಮಾತನಾಡಿಕೊಂಡು ಮನೆಯ ತುಂಬ ಓಡಾಡುತ್ತಿದ್ದವಳು ಕಾಣಲಿಲ್ಲವಲ್ಲ ಅದಕ್ಕೆ. ಎಲ್ಲೋ ಅವಳ ತಾಯಿಯ ಮನೆಗೆ ಹೋಗಿದ್ದಾಳೆ ಎಂದುಕೊಂಡು ತನ್ನ ತಾಯಿಯ ಬಳಿ ಕೂರುತ್ತಾನೆ ಬದ್ರಿ. ಐದತ್ತು ನಿಮಿಷ ಮಗನ ಜೊತೆ ಮಾತನಾಡಿದ ಕಮಲಮ್ಮ ಎದ್ದು ಹೊರಗಡೆ ಹೋಗುತ್ತಾರೆ. ಅಲ್ಲಿ ಕೊಟ್ಟಿಗೆಯಲ್ಲಿ ರತ್ನಿ ಪ್ರಜ್ಞೆ ತಪ್ಪಿ ಬಿದ್ದಿರುವುದು ಇಬ್ಬರಿಗೂ ತಿಳಿಯಲೇ ಇಲ್ಲ. ಹತ್ತು ನಿಮಿಷದ ನಂತರ ಟಿವಿ ನೋಡುತ್ತಿದ್ದ ಬದ್ರಿಗೆ ತನ್ನ ಅಮ್ಮನ ಕೂಗು ಕೇಳಿಸುತ್ತದೆ. ಕಮಲಮ್ಮ ಹಸುವನ್ನು ಕೊಟ್ಟಿಗೆಗೆ ಕಟ್ಟಲು ಅಟ್ಟಿಕೊಂಡು ಹೋದಾಗ ಅಲ್ಲಿ ರತ್ನಿ ಕಟ್ಟೆಗೆ ಒರಗಿ ಪ್ರಜ್ಞೆ ತಪ್ಪಿರುವುದು ಕಾಣಿಸುತ್ತದೆ. ಅವಳನ್ನು ಆ ರೀತಿ ನೋಡಿದ ಕಮಲಮ್ಮ ಗಾಬರಿಯಿಂದ ಅವಳ ಬಳಿ ಓಡಿ ಅವಳನ್ನು ಎಚ್ಚರಿಸಲು ಪ್ರಯತ್ನ ಮಾಡುತ್ತಾರೆ. ಅವಳು ಎಚ್ಚರವಾಗದೇ ಇದ್ದಾಗ ಗಾಬರಿಯಿಂದ ಬದ್ರಿಯನ್ನು ಕೂಗಿಕೊಳ್ಳುತ್ತಾರೆ. ಅಮ್ಮನ ಕೂಗುವಿಕೆಗೆ ಬದ್ರಿ ಒಂದೇ ಉಸಿರಿಗೆ ಕೊಟ್ಟಿಗೆಗೆ ಓಡುತ್ತಾನೆ. ಅವನಿಗೆ ತನ್ನ ಅಮ್ಮ ಎಲ್ಲಿ ಕಾಲು ಜಾರಿ ಕೊಟ್ಟಿಗೆಯಲ್ಲಿ ಬಿದ್ದು ಬಿಟ್ಟರೋ ಎಂಬ ಭಯ. ಭಯದಿಂದಲೇ ಕೊಟ್ಟಿಗೆಗೆ ಬಂದ ಬದ್ರಿ ತನ್ನ ತಾಯಿ ಕೂತಿದ್ದ ಜಾಗಕ್ಕೆ ಓಡಿ ಬಂದು, ಅಮ್ಮ ಜಾರಿಬಿಟ್ಟೆಯಾ ಎಂದು ಗಾಬರಿಯಲ್ಲಿ ಕೇಳುತ್ತಾನೆ. ಮಗನ ಗಾಬರಿಯನ್ನು ಅರಿತ ಕಮಲಮ್ಮ, ಅಯ್ಯೋ ನನಗೇನೂ ಆಗಿಲ್ಲ ಕಣೋ, ಇಲ್ಲಿ ನೋಡು ಎಂದು ರತ್ನಿಯ ಕಡೆ ಕೈ ತೋರಿಸುತ್ತಾರೆ ಕಮಲಮ್ಮ. ಈಗ ಬದ್ರಿಯ ಗಮನ ತನ್ನ ತಾಯಿಯ ಮುಂದೆ ಕಟ್ಟೆಗೆ ಒರಗಿ ಕಣ್ಣು ಮುಚ್ಚಿದ್ದ ತನ್ನ ಹೆಂಡತಿಯ ಕಡೆಗೆ ಹೋಗುತ್ತದೆ. ತನ್ನ ತಾಯಿ ಬಳಿ ಬಂದ ಬದ್ರಿ ರತ್ನಿಯನ್ನು ನೋಡುತ್ತಾ, ಅಮ್ಮ ಇವಳಿಗೆ ಎಲ್ಲೂ ಜಾಗ ಸಿಗಲಿಲ್ಲವಾ, ಇಲ್ಲಿಗೆ ಬಂದು ಮಲಗಿದ್ದಾಳಲ್ಲ ಎಂದು ಕೇಳುತ್ತಾನೆ ಬದ್ರಿ. ಕಮಲಮ್ಮ ಬದ್ರಿಯ ತಲೆಗೆ ಒಂದು ಮೊಟಕಿ, ಅವಳು ಇಲ್ಲಿ ಬಂದು ಮಲಗಿಲ್ಲ ಕಣೋ, ಪ್ರಜ್ಞೆ ತಪ್ಪಿ ಕೂತಿದ್ದಾಳೆ ಎನ್ನುತ್ತಾರೆ.
ಪ್ರಜ್ಞೆ ತಪ್ಪಿದ್ದಾಳೆ ಎಂಬ ಮಾತನ್ನು ಕೇಳುತ್ತಿದ್ದಂತೆ ಗಾಬರಿಯಾದ ಬದ್ರಿ ತನ್ನ ಹೆಂಡತಿಯನ್ನು ತನ್ನ ತೋಳಿಗೆ ಒರಗಿಸಿಕೊಂಡು ಅವಳ ಕೆನ್ನೆಯನ್ನು ತಟ್ಟುತ್ತಾ, ಏ ರತ್ನಿ ಎದ್ದೇಳೇ, ಏನಾಯಿತು ನಿನಗೆ, ದಮ್ಮಯ್ಯ ಅನ್ನುತ್ತೀನಿ ಎದ್ದೇಳಮ್ಮ ಎಂದು ಕಣ್ಣು ತುಂಬಿಕೊಂಡು ಬಡಬಡಿಸುತ್ತಾನೆ ಬದ್ರಿ. ಕಮಲಮ್ಮ ಬದ್ರಿಗೆ ಮೊದಲು ಇವಳನ್ನು ಎತ್ತಿಕೊಳ್ಳೋ, ಮನೆಯೊಳಗೆ ಹೋಗೋಣ ಎಂದು ಮಗನನ್ನು ಎಚ್ಚರಿಸುತ್ತಾರೆ. ಬದ್ರಿ ತಾಯಿಯ ಮಾತಿನಂತೆ ತನ್ನ ಹೆಂಡತಿಯನ್ನು ತೋಳಿನಲ್ಲಿ ಹೊತ್ತು ತನ್ನ ರೂಮಿನಲ್ಲಿ ಮಲಗಿಸಿ ಅವಳ ಬೆವತಿದ್ದ ಮುಖವನ್ನು ತನ್ನ ಕತ್ತಿಗೆ ಸುತ್ತಿಕೊಂಡಿದ್ದ ಟವಲ್ನಿಂದ ಒರೆಸಿ ಅಲ್ಲೇ ಇದ್ದ ಫ್ಯಾನ್ ಸ್ವಿಚ್ ಆನ್ ಮಾಡಿ ತನ್ನ ಹೆಂಡತಿಯ ಕೆನ್ನೆಯನ್ನು ತಟ್ಟುತ್ತಾ ಅವಳನ್ನು ಎಬ್ಬಿಸುವ ಪ್ರಯತ್ನವನ್ನು ಮಾಡುತ್ತಾನೆ ಬದ್ರಿ. ಅಷ್ಟರಲ್ಲಿ ಕಮಲಮ್ಮ ನೀರು ತಂದು ಅವಳ ಮುಖಕ್ಕೆ ಸ್ವಲ್ಪ ಎರಚುತ್ತಾರೆ. ನಂತರ ರತ್ನಿಗೆ ಎಚ್ಚರವಾಗಿ ನಿಧಾನವಾಗಿ ಕಣ್ಣು ಬಿಡುತ್ತಾಳೆ. ರತ್ನಿ ಕಣ್ಣು ಬಿಡುತ್ತಿರುವುದನ್ನು ನೋಡಿದ ಬದ್ರಿ ಮತ್ತು ಕಮಲಮ್ಮನಿಗೆ ಸಮಾಧಾನವಾಯಿತು. ರತ್ನಿ ಕಣ್ಣು ಬಿಡುತ್ತಾ ತನ್ನ ಮುಂದೆ ಆತಂಕದ ಮುಖವನ್ನು ಹೊತ್ತು ನಿಂತಿದ್ದ ಗಂಡ ಮತ್ತು ಅತ್ತೆಯನ್ನು ನೋಡಿ ಎದ್ದು ಕೂರಲು ಪ್ರಯತ್ನಿಸುತ್ತಾಳೆ. ಅದನ್ನು ಕಂಡ ಬದ್ರಿ ಅವಳನ್ನು ನಿಧಾನವಾಗಿ ಕೂರಿಸಿ ತನ್ನ ಎದೆಗೆ ಒರಗಿಸಿಕೊಂಡು ಅವಳಿಗೆ ಸ್ವಲ್ಪ ನೀರನ್ನು ಕುಡಿಸಿ, ರತ್ನಿ ಏನಾಯಿತು ನಿನಗೆ, ಕೊಟ್ಟಿಗೆಯಲ್ಲಿ ಯಾಕೆ ಪ್ರಜ್ಞೆ ತಪ್ಪಿ ಕೂತಿದ್ದೆ, ನನಗೆ ಎಷ್ಟು ಭಯವಾಗಿತ್ತು ಗೊತ್ತಾ ಎನ್ನುತ್ತಾನೆ ಬದ್ರಿ. ಏನೋ ಗೊತ್ತಿಲ್ಲ ಬದ್ರಿ, ಕರು ಜೊತೆ ಮಾತನಾಡುತ್ತಾ ಮನೆಯೊಳಗೆ ಬರೋಣ ಎಂದು ಎದ್ದು ನಿಂತೆ. ಆದರೆ ಕಣ್ಣು ಮಂಜಂತಾಗಿ ತಲೆ ಸುತ್ತು ಬಂದ ಹಾಗೆ ಆಯಿತು. ಹಾಗೆ ಕೆಳಗೆ ಕೂತು ಕಟ್ಟೆಗೆ ಒರಗಿದೆ ಅಷ್ಟೇ ನನಗೆ ನೆನಪಿರುವುದು ಎನ್ನುತ್ತಾಳೆ ರತ್ನಿ. ಊಟ ಸರಿಯಾಗಿ ಮಾಡಿದ್ದಾ? ನಿನಗೆ ಊಟದ ಮೇಲೆ ಗಮನವೇ ಇರುವುದಿಲ್ಲ. ಚಿಕ್ಕ ಮಕ್ಕಳ ಹಾಗೆ ಮಕ್ಕಳ ಜೊತೆ ಆಟವಾಡುವುದಕ್ಕೆ ಹೋಗುತ್ತೀಯ. ಎಲ್ಲೋ ಬಿಸಿಲಲ್ಲಿ ಚೆನ್ನಾಗಿ ಕುಣಿದು ಬಂದಿದ್ದೆ ಅನ್ನಿಸುತ್ತದೆ, ಅದಕ್ಕೆ ಸುಸ್ತಿಗೆ ತಲೆಸುತ್ತು ಬಂದಿದೆ ಅನ್ನಿಸುತ್ತದೆ ಎಂದು ಗದರುತ್ತಾನೆ ಬದ್ರಿ. ಹೇ ಬದ್ರಿ, ನಾನು ಯಾವತ್ತಾದರೂ ನನ್ನ ಹೊಟ್ಟೆಗೆ ಮೋಸ ಮಾಡಿಕೊಳ್ಳುತ್ತೀನಾ? ಅಮ್ಮನ ಮನೆಯಲ್ಲಿ ಬಿಸಿ ಬಿಸಿ ಬಜ್ಜಿ ಬೋಂಡ ತಿಂದು ಬಂದಿದ್ದೆ. ಹಾಗೆ ನಾನು ಬಿಸಿಲಲ್ಲಿ ಏನೂ ಆಡಲಿಲ್ಲ. ಸುಮ್ಮ ಸುಮ್ಮನೆ ನೀನು ನನ್ನನ್ನು ಬೈಯಬೇಡ ಎನ್ನುತ್ತಾಳೆ ರತ್ನಿ. ಏನು, ಊಟ ಮಾಡದೆ ಬರೀ ಬಜ್ಜಿ ತಿಂದಾ? ಆ ಎಣ್ಣೆಗಿಡ್ಡು ತಿಂದರೆ ಇನ್ನೇನು ಆಗುತ್ತದೆ? ಹೊಟ್ಟೆ ತುಂಬ ಮುದ್ದೆ ತಿನ್ನುವುದನ್ನು ಬಿಟ್ಟು ಬಜ್ಜಿ ತಿಂದಿದ್ದಾಳಂತೆ ಬಜ್ಜಿಯ ತಿಂಡಿ ಪೋತಿ ತಂದು ಎಂದು ಮತ್ತೆ ಗದರುತ್ತಾನೆ ಬದ್ರಿ. ಹೇ ಬದ್ರಿ, ನೀನು ನನ್ನನ್ನು ಸುಮ್ಮನೆ ಬೈದರೆ ನಾನು ನನ್ನ ಅಮ್ಮನ ಮನೆಗೆ ಹೋಗ್ತೀನಿ ಅಷ್ಟೇ ಎನ್ನುತ್ತಾಳೆ ರತ್ನಿ.
ಏನಾದರೂ ಹೇಳಿದ್ರೆ ಇದೊಂದು ಮಾತನ್ನು ಚೆನ್ನಾಗಿ ಹೇಳುತ್ತೀಯ ನೀನು ಎನ್ನುತ್ತಾನೆ ಬದ್ರಿ. ಅವರಿಬ್ಬರೂ ಇದೇ ರೀತಿ ಕಿತ್ತಾಡುತ್ತಿದ್ದುದನ್ನು ನೋಡಿ ನೋಡಿ ಸಾಕಾದ ಕಮಲಮ್ಮ, ಇಬ್ಬರೂ ಸುಮ್ಮನೆ ಇರುತ್ತೀರಾ, ಎಷ್ಟು ಅಂತ ಮಾತನಾಡುತ್ತೀರಾ ಎಂದು ಗದರಿ ರತ್ನಿಯ ಕಿವಿ ಬಳಿ ಬಾಗಿ ಏನೋ ಪಿಸುಗುಟ್ಟುತ್ತಾರೆ ಕಮಲಮ್ಮ. ರತ್ನಿ ತಲೆ ಕೆರೆದುಕೊಂಡು ಯೋಚನೆ ಮಾಡುತ್ತಾ ತನ್ನ ಅತ್ತೆಯ ಕಡೆಗೆ ತಿರುಗಿ ತನ್ನ ಮೂವತ್ತೆರಡು ಹಲ್ಲುಗಳನ್ನು ಬಿಡುತ್ತಾ, ಅದು ಕಮಲಿ, ನನಗೆ ಸರಿಯಾಗಿ ನೆನಪಾಗುತ್ತಿಲ್ಲ ಎನ್ನುತ್ತಾಳೆ. ಕಮಲಮ್ಮ ರತ್ನಿಯ ತಲೆಗೆ ಮೊಟಕಿ, ಇನ್ನೇನು ಗೊತ್ತು ನಿನಗೆ, ಊರು ಸುತ್ತುವುದು, ಮಕ್ಕಳ ಜೊತೆ ಆಟವಾಡುವುದು, ಸೊಂಟಕ್ಕೆ ಸೆರಗು ಸಿಕ್ಕಿಸಿಕೊಂಡು ಜಗಳಕ್ಕೆ ನಿಲ್ಲುವುದು, ಇಷ್ಟು ಬಿಟ್ಟರೆ ಇನ್ನೇನು ಗೊತ್ತು ನಿನಗೆ ಎಂದು ಗದರುತ್ತಾರೆ ಕಮಲಮ್ಮ. ಅಷ್ಟಕ್ಕೂ ಕಮಲಮ್ಮ ರತ್ನಿಯ ಕಿವಿಯಲ್ಲಿ ನೀನು ಮುಟ್ಟಾಗಿ ಎಷ್ಟು ದಿನವಾಯಿತು ಎಂದು ಕೇಳಿರುತ್ತಾರೆ. ಆದರೆ ನಮ್ಮ ರತ್ನಿ ತಾನು ಮುಟ್ಟಾದ ದಿನಾಂಕವನ್ನು ಮರೆತಿದ್ದರಿಂದ ಅತ್ತೆ ಕಡೆ ತಿರುಗಿ ಹಲ್ಲಿಗಿಂಜುತ್ತಾ ಗೊತ್ತಿಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಕಮಲಮ್ಮ ರತ್ನಿಗೆ ರೇಗಿದ್ದು. ಬದ್ರಿ ತನ್ನ ತಾಯಿ ಮೊಟಕಿದ್ದ ರತ್ನಿಯ ತಲೆಯನ್ನು ಸವರುತ್ತಾ, ಅಮ್ಮ ಯಾಕೆ ಅವಳಿಗೆ ಬೈಯುತ್ತಿದ್ದೀಯಾ, ಮೊದಲೇ ಅವಳು ಸುಸ್ತಾಗಿದ್ದಾಳೆ ಎನ್ನುತ್ತಾನೆ. ಆಗ ಕಮಲಮ್ಮ ಬದ್ರಿಯ ಮೂತಿಗೆ ತಿವಿದು, ಇಷ್ಟೊತ್ತು ನಿನ್ನ ಹೆಂಡತಿಯ ಜೊತೆ ಜಗಳವಾಡುತ್ತಾ ನಿಂತಿದ್ದೆ, ಆವಾಗ ನಿನಗೆ ಅವಳಿಗೆ ಸುಸ್ತಾಗುತ್ತದೆ ಎಂದು ಗೊತ್ತಿರಲಿಲ್ಲವಾ ಎಂದು ಗದರುತ್ತಾರೆ. ಅಮ್ಮನ ಮಾತಿಗೆ ಬದ್ರಿ ಹಲ್ಲು ಬಿಡುತ್ತಾನೆ ಅಷ್ಟೆ. ಕಮಲಮ್ಮನಿಗೆ ಅವರ ಜೊತೆ ನಿಂತು ಮಾತನಾಡುವ ತಾಳ್ಮೆ ಇರಲಿಲ್ಲ. ಬದ್ರಿ, ನೀನು ಅವಳಿಗೆ ಸ್ವಲ್ಪ ಊಟ ಮಾಡಿಸು, ನಾನು ಈಗಲೇ ಬಂದೆ ಎಂದು ಹೇಳಿ ಹೊರಗೆ ಹೋಗುತ್ತಾರೆ ಕಮಲಮ್ಮ. ಬದ್ರಿ ಅಡುಗೆ ಮನೆಗೆ ಹೋಗಿ ರತ್ನಿಗೆ ಎಂದು ಸ್ವಲ್ಪ ಊಟ ಬಡಿಸಿಕೊಂಡು ಬಂದು ಅವಳನ್ನು ಬೈಯುತ್ತಾ ಬೈಯುತ್ತಾ ಅವನೇ ತಿನ್ನಿಸುತ್ತಾನೆ. ರತ್ನಿ ತನ್ನ ಗಂಡ ಕೊಟ್ಟ ತುತ್ತನ್ನು ಖುಷಿಯಿಂದ ತಿನ್ನುತ್ತಿರುವಾಗಲೇ ಮೂರ್ನಾಲ್ಕು ತುತ್ತು ಹೋಗುತ್ತಿದ್ದಂತೆ ಅವಳಿಗೆ ತಿಂದಿದ್ದೆಲ್ಲ ಹೊರಗೆ ಬರುವ ಹಾಗಾಗಿ ತನ್ನ ಬಾಯಿ ಮುಚ್ಚಿಕೊಂಡು ಬಚ್ಚಲ ಮನೆಯ ಕಡೆಗೆ ಓಡುತ್ತಾಳೆ. ಬದ್ರಿಯೂ ಕೂಡ ಗಾಬರಿಯಿಂದ ತಟ್ಟೆಯನ್ನು ಅಲ್ಲೇ ಇಟ್ಟು ಅವಳ ಹಿಂದೆ ಓಡುತ್ತಾನೆ. ರತ್ನಿ ಮಧ್ಯಾಹ್ನ ತಿಂದಿದ್ದು ಈಗ ಬದ್ರಿ ತಿನ್ನಿಸಿದ್ದು ಎಲ್ಲವನ್ನೂ ಹೊರಗೆ ಹಾಕುತ್ತಾಳೆ. ಬದ್ರಿ ಗಾಬರಿಯಿಂದ ಅವಳ ಬೆನ್ನನ್ನು ಸವರುತ್ತಾ, ರತ್ನಿ ಯಾಕೆ ಏನಾಗುತ್ತಿದೆ ನಿನಗೆ, ಈ ರೀತಿ ಆಡಿ ನನಗೆ ಭಯಪಡಿಸಬೇಡ ಕಣೆ ಎಂದು ಕಣ್ಣು ತುಂಬಿಕೊಂಡು ಅವಳ ಬೆನ್ನನ್ನು ಸವರುತ್ತಾನೆ ಬದ್ರಿ. ರತ್ನಿ ಹೊಟ್ಟೆಯಲ್ಲಿರುವುದೆಲ್ಲವನ್ನು ಹೊರಗೆ ಹಾಕಿ ಸುಸ್ತಿನಿಂದ ಬದ್ರಿಯನ್ನೇ ಒರಗುತ್ತಾಳೆ. ಬದ್ರಿ ಅವಳನ್ನು ತನ್ನ ಆಸರೆಗೆ ತೆಗೆದುಕೊಂಡು ಅವಳ ಮುಖ ಮತ್ತು ಬಾಯನ್ನು ಅವನೇ ತೊಳೆದು ಮತ್ತೆ ಎತ್ತಿಕೊಂಡು ಬಂದು ತನ್ನ ರೂಮಿನಲ್ಲಿ ಕೂರಿಸಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ಲೇ ರತ್ನಿ, ನೀನು ಹೀಗೆ ಇದ್ದರೆ ನನಗೆ ತುಂಬ ಬೇಜಾರಾಗುತ್ತದೆ. ನೀನು ಯಾವಾಗಲೂ ವಟ ವಟ ಎಂದು ಮಾತನಾಡುತ್ತಾ ಮನೆ ತುಂಬ ಓಡಾಡಿಕೊಂಡು ಇರಬೇಕು ಎಂದು ಅವಳ ತಲೆ ಸವರುತ್ತಾನೆ ಬದ್ರಿ. ಬದ್ರಿಗೆ ತನ್ನ ಪುಟ್ಟ ಹೆಂಡತಿಯ ಸುಸ್ತು ಸಂಕಟ ನೋಡುವುದಕ್ಕೆ ಆಗುತ್ತಿಲ್ಲ.
ಅವಳು ಯಾವಾಗಲೂ ನಗು ನಗುತ್ತಾ ಎಲ್ಲರಿಗೂ ಜೋರು ಮಾಡುತ್ತಾ ಮಾತನಾಡಿಕೊಂಡು ಇದ್ದರೆ ಅವನಿಗೆ ಖುಷಿ. ಆದರೆ ಈಗ ತನ್ನ ಪುಟ್ಟ ಹೆಂಡತಿ ಸುಸ್ತಾಗಿ ಬಳಲಿರುವ ಮುಖವನ್ನು ನೋಡಿ ಅವನಿಗೆ ಸಂಕಟವಾಗುತ್ತಿದೆ.
ರತ್ನಿಗೆ ತನ್ನ ಮುದ್ದು ಗಂಡ ಕಣ್ಣು ತುಂಬಿಕೊಂಡಿರುವುದನ್ನು ನೋಡಿ ಅವನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ಹೇ ಬದ್ರಿ, ನನಗೇನೂ ಆಗಿಲ್ಲ ಕಣೋ, ಎಲ್ಲೋ ಪಿತ್ತ ಆಗಿರಬೇಕು, ಅದಕ್ಕೆ ಈ ರೀತಿ ಆಗುತ್ತಿದೆ ಅಷ್ಟೇ, ನೀನು ಗಾಬರಿಯಾಗಬೇಡ ಎಂದು ಅವನ ಹಣೆಗೆ ಮುತ್ತು ನೀಡುತ್ತಾಳೆ. ಅಷ್ಟರಲ್ಲಿ ಕಮಲಮ್ಮ ಮನೆಯ ಒಳಗೆ ಬರುತ್ತಾರೆ. ಜೊತೆಗೆ ಪಕ್ಕದ ಮನೆಯ ವಯಸ್ಸಾದ ಅಜ್ಜಿಯನ್ನು ಕೂಡ ಕರೆದುಕೊಂಡು ಬರುತ್ತಾರೆ. ಇಬ್ಬರು ಬದ್ರಿಯ ರೂಮಿಗೆ ಬಂದು, ಹೇ ಬದ್ರಿ, ನೀನು ಸ್ವಲ್ಪ ಹೊರಗೆ ಹೋಗೋ ಎಂದು ಹೇಳುತ್ತಾರೆ ಕಮಲಮ್ಮ. ಬದ್ರಿ ಕಮಲಮ್ಮನ ಮಾತಿಗೆ ತಲೆಕೆಡಿಸಿಕೊಳ್ಳದೆ, ಅಮ್ಮ, ರತ್ನಿ ತಿಂದ ಊಟವೆಲ್ಲವನ್ನು ಕಕ್ಕಿ ಬಿಟ್ಟಳು, ತುಂಬ ಸುಸ್ತಾಗಿದ್ದಾಳೆ, ನನಗೆ ಯಾಕೋ ಭಯವಾಗುತ್ತಿದೆ, ಇವಳನ್ನು ನಾನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾನೆ ಬದ್ರಿ. ಅದೇನು ಬೇಡ ಕಣೋ, ಸಮಯವಾಗಿದೆ, ಬೆಳಿಗ್ಗೆ ಕರೆದುಕೊಂಡು ಹೋಗುವಂತೆ, ಈಗ ನೀನು ಹೊರಗಡೆ ಹೋಗು ಎನ್ನುತ್ತಾರೆ ಕಮಲಮ್ಮ. ನಾನೇಕೆ ಹೊರಗೆ ಹೋಗಲಿ ಎಂದು ಕೇಳುತ್ತಾನೆ ಬದ್ರಿ. ನಿನ್ನ ಹೆಂಡತಿಗೆ ಏನಾಗಿದೆ ಎಂದು ನಾನು ನೋಡುತ್ತೇನೆ, ಹೊರಗೆ ಹೋಗೋ ಬದ್ರಿ ಎಂದು ಪಕ್ಕದ ಮನೆಯ ಅಜ್ಜಿ ಬದ್ರಿಗೆ ಹೇಳುತ್ತಾರೆ. ಹೇ ಮುದುಕಿ, ನೀನೇನು ಡಾಕ್ಟರಾ ನನ್ನ ಹೆಂಡತಿಯನ್ನು ಪರೀಕ್ಷೆ ಮಾಡುವುದಕ್ಕೆ? ಏನೂ ಬೇಡ, ನಾನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾನೆ ಬದ್ರಿ.
ಆ ಅಜ್ಜಿ ಬದ್ರಿ ಮನೆಯ ಪಕ್ಕದ ಮನೆಯ ಅಜ್ಜಿಯಾಗಿದ್ದರಿಂದ ಅವರ ಜೊತೆ ಬದ್ರಿಯ ಸಲುಗೆ ಹೆಚ್ಚಾಗೇ ಇತ್ತು. ಆ ಅಜ್ಜಿ ಬದ್ರಿಯ ಮೂತಿಗೆ ತಿವಿದು, ಏನೋ ಹಾಳಾದವನೇ, ನನ್ನನ್ನೇ ಮುದುಕಿ ಎನ್ನುತ್ತೀಯಾ? ಈಗ ಹೊರಗೆ ಹೋಗಲಿಲ್ಲವೆಂದರೆ ಈ ದೊಣ್ಣೆಯಲ್ಲಿ ನಿನಗೆ ಎರಡು ಬಾರಿಸುತ್ತೇನೆ ನೋಡು. ಎಂದು ಹೇಳಿದ ಅಜ್ಜಿ ತನ್ನ ಊರುಗೋಲನ್ನು ಎತ್ತಿ ಬದ್ರಿಗೆ ಹೊಡೆಯಲು ಮುಂದೆ ಬರುತ್ತಾರೆ. ಅಷ್ಟರಲ್ಲಿ ರತ್ನಿ, ಹೇ ಮುದುಕಿ, ನೀನೇನಾದರೂ ನನ್ನ ಗಂಡನಿಗೆ ಹೊಡೆದರೆ ನಿನ್ನ ಊರುಗೋಲನ್ನು ಕಿತ್ತು ಮುರಿದು ಹಾಕುತ್ತೇನೆ ನೋಡು. ನೀನು ಮುದುಕಿ ತಾನೆ, ಮುದುಕಿಯನ್ನು ಮುದುಕಿ ಅನ್ನದೆ ಆಂಟಿ ಅನ್ನುತ್ತಾರಾ ಎಂದು ಅಜ್ಜಿಗೆ ಜೋರು ಮಾಡುತ್ತಾಳೆ ರತ್ನಿ. ರತ್ನಿಗೆ ತನ್ನ ಮುದ್ದು ಗಂಡನನ್ನು ಯಾರೂ ಬೈಯುವ ಹಾಗಿಲ್ಲ. ಅಷ್ಟರಲ್ಲಿ ಕಮಲಮ್ಮ ಬದ್ರಿ ಮತ್ತು ರತ್ನಿಗೆ ಬೈದು ಬದ್ರಿಯನ್ನು ಹೊರಗೆ ಕಳುಹಿಸುತ್ತಾರೆ. ಬದ್ರಿ ಗೊಣಗಿಕೊಂಡೇ ಹೊರಗೆ ಹೋಗುತ್ತಾನೆ. ನಂತರ ಅಜ್ಜಿ ರತ್ನಿಯ ನಾಡಿ ಮಿಡಿತವನ್ನು ನೋಡುತ್ತಾರೆ. ನಾಟಿ ಔಷಧಿ ಕೊಡುವುದರಲ್ಲಿ ಅಜ್ಜಿ ಎತ್ತಿದ ಕೈ. ನಾಡಿ ಮಿಡಿತದಿಂದಲೇ ಯಾರಿಗೆ ಏನು ತೊಂದರೆಯಾಗಿದೆ ಎಂದು ತಿಳಿಯುವ ಅಜ್ಜಿಗೆ ರತ್ನಿಯ ಕೈ ಹಿಡಿದ ತಕ್ಷಣ ಖುಷಿಯಿಂದ ಕಮಲಮ್ಮನ ಕಡೆಗೆ ತಿರುಗಿ, ಕಮಲಿ, ನಿನ್ನ ಅನುಮಾನ ನಿಜ ಕಣೇ, ನಿನ್ನ ಸೊಸೆ ಬಸುರಿ ಆಗಿದ್ದಾಳೆ ಎಂದು ಹೇಳುತ್ತಾರೆ ಅಜ್ಜಿ. ಕತೆ ಮುಂದುವರಿಯುತ್ತದೆ.